ಅಲ್ಲ, ಇದು ನಮ್ಮ ಕರ್ತವ್ಯ. ಸಮಾಜದಲ್ಲಿ ನಾವಿದ್ಮೇಲೆ ಒಂದು ಪೌರೋಹಿತ್ಯ, ಒಂದು ಪುರೋಹಿತ ಸೇವೆಯಲ್ಲಿ ಗುರುತಿಸ್ಕೊಂಡ ಮೇಲೆ, ಪುರೋಹಿತ ಅಂದರೆ ಒಂದು ಪುರವನ್ನು ಕಾಯ್ತಕ್ಕಂಥವನು. ಹಾಗಾಗಿ ನಮ್ಮ ಕೈಲಾದ ಒಂದು ಕರ್ತವ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಏನು ಬೇಕು, ನಮ್ಮ ತ್ರಿಶೂಲಂ, ನಮ್ಮ ತ್ರಿಶೂಲಂ ಅಂತ ಈಗಾಗಲೇ ಒಂದು ಸಾಮಾಜಿಕ ಧಾರ್ಮಿಕ, ಮುಖ್ಯವಾಗಿ ನಾವು ಒತ್ತು ಕೊಡ್ತಕ್ಕಂಥ ಧಾರ್ಮಿಕವಾಗಿ ಎಲ್ಲ ಪೂಜೆ ಪುನಸ್ಕಾರ ಹೋಮ ಹವನ ಯಜ್ಞಗಳಿಗೆ ನಾವು ಕೊಡ್ತೇವೆ. ನಿಮ್ಮ ಮನೆ ಏನೇ ಪೂಜೆ ಇದ್ರೂ ನಿಮ್ಮ ತಂದೆ ತಾಯಿಗೆ ಹೇಳಿ, ನಾನೇ ಬಂದು ಖುದ್ದಾಗಿ ಎಲ್ಲ ಪೂಜೆ ಹೋಮ ಹವನ ಗೃಹ ಪ್ರವೇಶ ಎಲ್ಲವನ್ನು ಮಾಡ್ಕೊಡ್ತೀನಿ. ಭಾಳ ಶಾಸ್ತ್ರೋಕ್ತವಾಗಿ ಮಾಡ್ಕೊಡ್ತೀವಿ. ಹಾಗಾಗಿ ವಿಶೇಷವಾಗಿ ಎಲ್ರಿಗೂ ಒಳ್ಳೇದಾಗಲಿ, ಚೆನ್ನಾಗಿ ಓದಿ, ಗುರುಗಳಿಗೆ ಒಳ್ಳೆ ಮರ್ಯಾದೆ ಕೊಡಿ, ಗುರುಗಳಿಗೆ ಆಶೀರ್ವಾದವನ್ನು ತಗೊಳ್ಳಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರು, ಊರಿನ ಯಜಮಾನರು, ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಎಲ್ಲರೂ, ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಅವರು ಮುಖ್ಯವಾಗಿ ಒಂದು ಅವಕಾಶ ಇವತ್ತು ಕೊಟ್ಟಿದ್ದ ವಿಜಯಲಕ್ಷ್ಮಿ ಮೇಡಮ್ ಅವರು ಸಹ ಈ ಸಂದರ್ಭದಲ್ಲಿ ಮಾತಾಡ್ತಿದ್ರೆ ಒಳ್ಳೆ ಮೇಡಮ್ ಸಿಕ್ಕಿದ್ದಾರೆ ನಿಮಗೆ. ಎಷ್ಟು ನಮ್ಮ ದೇವಸ್ಥಾನಕ್ಕೆ ಅವರ ಉದ್ದೇಶ ಒಂದೇ, ನಮ್ಮ ಮಕ್ಳಿಗೆ ಒಳ್ಳೇದಾಗಬೇಕು, ನಮ್ಮ ಮಕ್ಕಳು ಚೆನ್ನಾಗಿರಬೇಕು ಅಂತಲೇ ಅವ್ರು ದೇವರ ಪ್ರಾರ್ಥನೆ ಮಾಡ್ತಾರೆ. ಒಳ್ಳೆ ಅಂಥವ್ರು ಸಿಗಕ್ಕೆ ನೀವೆಲ್ಲರೂ ಪುಣ್ಯ ಮಾಡಿದ್ರಿ. ಹಂಗಾಗಿ ಮೇಡಮ್ ಅವ್ರಿಗೊಂದು ಚಪ್ಪಾಳೆ ಹೊಡಿಬೇಕು. ಅಂತ ವಿಜಯಲಕ್ಷ್ಮಿ ಮೇಡಮ್ ಸಿಗಕ್ಕೆ ನೀವೆಲ್ಲರೂ ಪುಣ್ಯ ಮಾಡಿದ್ರಿ. ಅವ್ರು ಇರ್ತಕ್ಕಂಥ ಜ್ಞಾನವನ್ನು ನೀವು ತಗೊಳ್ಳಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರೂ ಒಳ್ಳೇದಾಗ್ಲಿ, ಮಕ್ಕಳು ಚೆನ್ನಾಗಿ ಓದಿ, ಒಳ್ಳೆ ಸಂಸ್ಕಾರ ಕಲೀರಿ, ಒಳ್ಳೆ ಜ್ಞಾನವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಮದ್ದೂರಿನ ಕಾಶಿ ವಿಶ್ವೇಶ್ವರ ದೇವಸ್ಥಾನದ ಪುರೋಹಿತರಾದ ರಾಘವೇಂದ್ರ ಅವರು ತ್ರಿಶೂಲಂ ಸಂಸ್ಥೆಯ ಸಂಸ್ಥಾಪಕರು. ಈಗ ತ್ರಿಶೂಲಂ ಅಂತ ಅಂದರೆ ಎಲ್ಲರಿಗೂ ಗೊತ್ತಿರೋದು. ತ್ರಿಶೂಲದಲ್ಲಿ ಎಷ್ಟು ಶಕ್ತಿ ಇದೆಯೋ, ನವದುರ್ಗದಲ್ಲಿ ಎಷ್ಟು ಶಕ್ತಿ ಇದೆಯೋ ಆ ತ್ರಿಶೂಲದಲ್ಲಿ ಅಷ್ಟೇ ಶಕ್ತಿ ಇದೆ. ಇದಕ್ಕೊಂದು ಉದಾಹರಣೆ, ತ್ರಿಶೂಲನ ಒಂದು ಹೆಸರು ಇಟ್ಟಿದ್ದಾರಲ್ಲ, ಇದು ತುಂಬ ಶಕ್ತಿಯುತವಾದ ಹೆಸರು ತ್ರಿಶೂಲಂ. ಎಲ್ಲಿದ್ರೂ ಈ ದೇವರ ಈ ಸಂಸ್ಥಾಪ ಸಂಸ್ಥೆಯನ್ನು ಕಾಪಾಡಿಕೊಂಡು ಮುಂದೆ ದ ಇವರು ಅನೇಕ ಧಾರ್ಮಿಕ ಕೆಲಸಗಳು, ಸಾಮಾಜಿಕ ಕೆಲಸಗಳು, ಹೋಮ ಹವನಗಳು, ಇವರ ವೃತ್ತಿಯಲ್ಲೂ ಕೂಡ ಒಂದು ಸಂಸ್ಥೆಯನ್ನು ಮಾಡಿ ನಾನು ಈ ಥರ ಒಂದು ಧಾರ್ಮಿಕ ಸೇವೆಗಳು, ಹಲವಾರು ಸೇವೆಗಳು ಮಾಡಬೇಕು, ಉನ್ನತ ಮಟ್ಟದಲ್ಲಿ ಈ ಸಂಸ್ಥೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಬೇಕು, ಜನಪರವಾಗಿ ಸೇವೆಗಳನ್ನು ಮಾಡಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಈ ಸಂಸ್ಥೆಯ ಹೆಸರನ್ನು ತ್ರಿಶೂಲಂ ಅಂತ ಇಟ್ಟಿದ್ದಾರೆ.
ಪರವಾಗಿಲ್ಲ,
ಈ ತ್ರಿಶೂಲದಲ್ಲಿ ಒಂಬತ್ತು ದೇವಿಗಳ ಶಕ್ತಿಯಲ್ಲಿ ತುಂಬಿ ತುಳುಕುತ್ತೆ. ಒಂದು ದೇವಿ ಅಂದರೆ ಸಾಕು, ದೇವಿಯಲ್ಲಿರೋ ಶಕ್ತಿ ನಮಗೆಲ್ಲರಿಗೂ ಗೊತ್ತಿದೆ. ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಯಾವುದೇ ಒಂದು ವಾರ ಇದ್ರೂ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಮಂಗಳವಾರ ಶುಕ್ರವಾರ ಪ್ರತಿ ದೇವಿ ದೇವಸ್ಥಾನ ಅಂದ್ಕೊಂಡು ಅಷ್ಟು ಶಕ್ತಿಯುತ ತುಂಬಿರೋ ಅಂತ ಒಂದು ಹೆಸರನ್ನ ನೋಡಿ ಇವರು ವೀಕ್ಷಣೆ ಮಾಡಿ ಈ ಹೆಸರು ಸಂಸ್ಥೆಯನ್ನು ಇದ್ದಾರೆ. ಈ ಸಂಸ್ಥೆಯಲ್ಲಿ ಅನೇಕ ಕೆಲಸಗಳನ್ನು ಮಾಡ್ತಾರೆ. ನೀವು ಒಂದು ಪುಣ್ಯವಾದ ಕೆಲಸ ಇವತ್ತು ನಮ್ಮ ಮದ್ದೂರು ತಾಲೂಕಲ್ಲಿ ಈ ಮಕ್ಕಳಿಗೆ ಒಂದು ಮೇಡಮ್ ಹೇಳಿದ ತಕ್ಷಣ ಈ ಥರ ನಾನು ಮಾಡ್ತೀನಿ ಅನ್ನೋ ಒಂದೇ ಉದ್ದೇಶದಿಂದ ತಕ್ಷಣ ಈ ಕೆಲಸ ಹೇಳಿ ಒಪ್ಕೊಂಡು ಅವ್ರು ಮಾಡ್ತೀನಿ ಅಂದರು. ಬಟ್ ನೀವು ಎಲ್ಲ ಪುಣ್ಯ ಮಾಡಿದ್ದೀರಾ, ನಿಮ್ಮ ಟೀಚರ್ಸು, ಆಮೇಲೆ ನಿಮ್ಮ ನಮ್ಮ ಪುರೋಹಿತರು, ಅದೇ ತ್ರಿಶೂಲಂ ಸಂಸ್ಥೆಯ ಸಂಸ್ಥಾಪಕರು ಒಂದೇ ಮಾತಿಗೆ ನಮ್ಮ ಮಕ್ಳಿಗೆ ಒಳ್ಳೇದಾಗಲಿ ನಾನು ಸೇವೆ ಸಲ್ಲಿಸ್ತೀನಿ ಅಂತ ಅವರು ಕೂಡ ಒಂದೇ ಮನಸ್ಸಿನಿಂದ ನಿಮಗೆಲ್ಲ ಮಕ್ಳಿಗೆ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಈ ಥರ ತ್ರಿಶೂಲಂ ಸಂಸ್ಥೆಯಿಂದ ಅನೇಕ ಸೇವೆ ಸ ಕಾರ್ಯಕ್ರಮಗಳನ್ನು ಮಾಡ್ಕೋಬೇಕು ಅಂತ ಅವರು ಒಂದು ನಿರ್ಧಾರವನ್ನು ತಗೊಂಡಿದ್ದಾರೆ. ಇನ್ನೂ ಮುಂದೆ ಒಂದು ಒಳ್ಳೆ ಉತ್ತಮ ಮಟ್ಟದ ಸಂಸ್ಥೆಗಳಲ್ಲಿ ಕೆಲಸಗಳನ್ನು ಮಾಡಬೇಕು. ಈ ಸಂಸ್ಥೆ ಬೆಳೆಸೋಕ್ಕೆಲ್ಲ ನಿಮ್ಮೆಲ್ಲ ಸಹಕಾರ ಬೇಕು. ನಿಮ್ಮೆಲ್ಲ ಸಹಕಾರ ಇದ್ರೇನೆ ನಮ್ಮ ಸಂಸ್ಥೆ ಇನ್ನು ಮುಂದಕ್ಕೆ ಉತ್ತಮವಾದ ಸ್ಥಾನಕ್ಕೆ ಹೋಗುತ್ತೆ. ಹಾಗೂ ಗುರು ಅಂದರೆ ಏನು ಅಂತಂದರೆ ತಂದೆ ತಾಯಿ ಮೊದಲನೇ ಗುರು, ಆದರೆ ಎರಡನೇ ಗುರು ಗುರು ನಮ್ಮ ಗುರುಗಳೇ. ಇವರು ತಾಯಿ ಜನ್ಮ ಕೊಡ್ತಾರೆ, ಗುರುಗಳು ನಿಮ್ಮ ಜೀವನಾನ ಬೆಳೆಸ್ತಾರೆ. ಸೊ ತಾಯಿ ಜನ್ಮಸ್ಥೆ ಜನ್ಮ ಕೊಟ್ಟರು ಗುರು ಜೀವನ ಬೆಳೆಸ್ತಾರೆ. ಅವರಿಗೆ ಯಾವಾಗಲೂ ಚಿರಋಣಿಯಾಗಿ ತಲೆ ಬಗ್ಗಿಸಿ ಟೀಚರ್ ಗುರು ಗುರುಗಳ ಜೊತೆಗೆ ವಿನಮ್ರತವಾಗಿ ಮಾತಾಡ್ಕೋಬೇಕು. ನಿಮ್ಗೆ ಏನೇ ಅರ್ಥ ಆಗದೆ ಇದ್ರು ವಿನಮ್ರತವಾಗಿ ಕೇಳಿ ನೀವು.
ಪುಟ್ಟಿ, ಒಂದು ಲೈನ್ ಮ್ಯಾಕ್ ಹೇಳ್ರಪ್ಪ ನೀವು. ನೀವು ಅಲ್ಲೇ ಇರಿ ಗುರುಗಳೇ, ನೀವು ಒಬ್ಬರೇ ಅಲ್ಲೇ.